ಹಾಯ್ ಹಲೋ ನಮಸ್ಕಾರ, ಎಲ್ಲರೂ ಹೆಂಗದಿರಿ? ಆರಾಮದ ತಿಳ್ಕೊಂಡು ನೋಡಿ, ನಾನು ಕೂಡ ಆರಾಮದ ನೋಡ್ರಿ. ಮೂರುವರೆ ನಾಲ್ಕು ತಿಂಗಳಾಯ್ತು ರೀ ವಿಡಿಯೋ ಮಾಡಿದ್ದಿಲ್ಲ, ಇವತ್ತು ವಿಡಿಯೋನ ಮಾಡಾಕತ್ತೀವಿ ರೀ. ಏನು ಹೇಳ್ಬೇಕಪ್ಪ ಅಂದ್ರೆ ರೀ, ರಕ್ಷಾಬಂಧನ ಅದ ರೀ. ಹತ್ತೊಂಬತ್ತನೇ ತಾರೀಕಿಗೆ ರಕ್ಷಾಬಂಧನ ಐತ್ರಿ. ಹತ್ತೊಂಬತ್ತನೇ ತಾರೀಕಿಗೆ ರಕ್ಷಾಬಂಧನ ಐತಿ. ರಕ್ಷಾಬಂಧನಕ್ಕೆ ಒಂದು ಒಳ್ಳೆ ಸ್ವೀಟ್ ರೆಸಿಪಿ ಮಾಡೋರಿದ್ದೀವಿ ರೀ. ಮತ್ತು ಇದು ಮೊದಲನೇ ಹಬ್ಬ ರೀ, ಅಣ್ಣ ತಂಗಿಯ ಮೊದಲನೇ ಹಬ್ಬ. ಇದಾದ ನಂತರ ದೀಪಾವಳಿ ಬರ್ತೈತೆ ರೀ. ಅಣ್ಣ ತಂಗಿಗೆ ಹರಿಸೋದು ಮತ್ತು ತಂಗಿ ಅಣ್ಣನಿಗೆ ಹರಿಸುವಂಥ ಮೊದಲನೇ ಹಬ್ಬ ರಕ್ಷಾಬಂಧನ. ಅದಕ್ಕೆ ಈ ರಕ್ಷಾಬಂಧನಕ್ಕೆ ಒಳ್ಳೆಯ ಒಂದು ರೆಸಿಪಿ ಮಾಡೋರ್ದೀವಿ ರೀ. ಬಾದುಷ ಬಾದುಷ ಹ್ಯಾಂಗೆ ಮಾಡೋದು ಹ್ಯಾಂಗಿಲ್ಲ, ನಮ್ಮ ಹಳ್ಳಿ ಒಳಗೆ ನಮ್ಮ ಮನೆ ಒಳಗೆ ಯಾವ ರೀತಿ ಮಾಡ್ತೀವಿ ಹೆಂಗಿಲ್ಲ ಅನ್ನೋದನ್ನು ನಿಮಗೆ ತೋರಿಸ್ತೀವಿ ನೀಟಾಗಿ. ಅದಕ್ಕೆ ಏನು ಪದಾರ್ಥಗಳು ಬೇಕಾಕಾವು ಏನಿಲ್ಲ ಅಂತನ ನೋಡೋಣ ಬರ್ರಿ. ಈಗ ಅದಕ್ಕಿಂತ ಮುಂಚೆ ಏನೈತಿರ್ಲ, ಗ್ಯಾಸ ಒಲಿನ ಒಂದು ಸ್ವಲ್ಪ ಹೊಲಸು ಅಂದ್ರೆ ಗಲೀಜು ಭಾಳ ಆಗೈತೆ ರೀ. ಅದನ್ನು ಏನಂತಿರ್ಲ ನೀಟಾಗಿ ಕ್ಲೀನ್ ಮಾಡಾಕತ್ತಾರು. ಅಲ್ಲಿ ನೋಡ್ರಿ ಕ್ಲೀನ್ ಮಾಡತ್ತಾರೋ, ತೋರಿಸ್ತೀನಿ ನಾನು ನಿಮಗೆ. ಇಲ್ಲಿ ನೋಡ್ರಿ ನೀಟಾಗಿ ಕ್ಲೀನ್ ಮಾಡತ್ತಾರ. ಒಂದು ಸ್ವಲ್ಪ ಗಲೀಜು ಭಾಳ ಆಗಿತ್ತು, ಎಲ್ಲ ಸ್ವಚ್ಛ ಮಾಡ್ಕೊಂಡು ಏನೈತಿ ಒಂದು ಸ್ವೀಟ್ ರೆಸಿಪಿನ ಮಾಡೋಣ್ರಿ. ಸ್ವೀಟ್ ರೆಸಿಪಿ ಮಾಡೋಕ್ಕಿಂತ ಮುಂಚೆ ರೀ ನಿಮಗೆ ಕೇಳ್ಕೊಂಡು ಒಂದ ರೀ, ಯಾರು ನಮ್ಮ ಹೊಸದಾಗಿ ನಮ್ಮ ವಿಡಿಯೋಗಳನ್ನ ನೋಡಾಕತ್ತಿರ್ಲ ರೀ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ. ಮತ್ತು ಇಷ್ಟು ದಿನ ಮೊದಲು ಯಾವ ರೀತಿ ಸಪೋರ್ಟ್ ಮಾಡ್ಕೊತ ಬಂದಿರಲ್ಲ, ಅದೇ ರೀತಿ ನಮ್ಗೆ ಸಪೋರ್ಟ್ ಕೂಡ ಮಾಡಿರಿ. ಇಲ್ಲಿ ನೋಡ್ರಿ, ಇಲ್ಲಿ ಅರ್ಧ ಕೆ ಜಿ ಅಷ್ಟ ನಾನು ಮೈದಾ ಹಿಟ್ಟನ್ನು ತೊಗೊಂಡೀನಿ ರೀ. ಮಾಪ್ ಮಾಡಿ ಅರ್ಧ ಕೆ ಜಿ ತೊಗೊಂಡಿನಿ ರೀ ನಾನು. ಇನ್ನು ಇದಕ್ಕೆ ಸ್ವಲ್ಪ ಚಿಟಿಕೆ ಆಗಷ್ಟು ಏನಂತಿರಲ್ಲ ಉಪ್ಪು ಹಾಕೊಂಡ್ರಿ. ಇಲ್ಲಿ ನೋಡ್ರಿ ಒಂದು ಸ್ವಲ್ಪ ಆಗಟ್ಟ ಉಪ್ಪು ಹಾಕೊಂತೀವಿ ರೀ. ಉಪ್ಪು ಹಾಕಿದ ನಂತರ ಏನಂತಿರಲ್ಲ ಅಡುಗೆ ಸೋಡಾ ರೀ, ಅಡುಗೆ ಸೋಡಾ ಸ್ವಲ್ಪ ಹಾಕ್ಕೊಳ್ಳೋಣ ರೀ. ಒಂದು ಚಿಟಿಕೆ ಆಗಷ್ಟು ಅಡುಗೆ ಸೋಡಾನ ಹಾಕ್ಕೊಳ್ತೀವಿ ರೀ. ನೋಡಿರಿ ಇಲ್ಲಿ ನಾನು ಸ್ವಲ್ಪ ತುಪ್ಪ ತೊಗೊಂಡೀನಿ ರೀ. ಒಂದು ಅರ್ಧ ಕಪ್ ಆಗಷ್ಟು ತುಪ್ಪನ ಹಾಕೋಬೇಕ್ರಿ ನಾವು. ಆ ತುಪ್ಪ ಇದ್ರೆ ಹಾಕೋರಿ, ಇರ್ಲಿಕ್ಕಂದ್ರೆ ಡಾಲ್ಡಾ ಇರುತ್ತಲ್ಲ, ಡಾಲ್ಡಾ ಕೂಡ ಹಾಕೋಬೋದು ರೀ. ನೋಡ್ರಿ ನಾ ತುಪ್ಪ ಹಾಕೊಂಡಿನಿ ರೀ, ಒಂದು ಅರ್ಧ ಬಟ್ಲ ಆಗಟ್ಲ ಅಂದ್ರೆ ಅರ್ಧ ಕಪ್ ಆಗಷ್ಟು ತುಪ್ಪನ ಹಾಕೀನಿ ರೀ. ಇನ್ನು ಸೆಲೋ ತಂಗಿ ಏನಂತಲ್ಲ ಒಂದು ಸ್ವಲ್ಪ ಕಲಸ್ಕೊಳ್ಳೋಣ ರೀ. ಈ ರೀತಿ ಏನಂತಲ್ಲ ಎರಡು ಕೈಲಿ ತಿಕ್ಕಬೇಕು ನೋಡ್ರಿ. ಅದು ಹಿಟ್ಟ ಹಿಟ್ಟನ್ನು ಈ ರೀತಿ ಕೈಲಿ ತಿಕ್ಕಿದು ತಿಕ್ಕೋದ್ರಿಂದ ಏನಂತಲ್ಲ ಹದ ಆಕೈತ್ರಿ ಅದಕ್ಕೆ ಹಿಟ್ಟನ್ನು ಆ ರೀತಿ ಈ ರೀತಿ ನಾವು ತಿಕ್ಕಬೇಕು ರೀ. ಇನ್ನೇನಂತಲ್ಲ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಆ ಹಿಟ್ಟನ್ನು ಕಲಸೋಣ್ರಿ. ಹಿಟ್ಟನ್ನು ನಾದಬೇಕ್ರಿ ಚಲೋ ತಂಗಿ, ಸ್ವಲ್ಪ ಸ್ವಲ್ಪ ಹಿಟ್ಟಾಗಿ ನಾದಬೇಕ್ರಿ. ನೋಡಿ ಒಂದು ಸ್ವಲ್ಪ ಸ್ವಲ್ಪ ನೀರು ಎಷ್ಟು ಬೇಕಾಕೈತಿ ನೋಡ್ಕೊಂಡು ಹಾಕೋಬೇಕ್ರಿ ನಾವು ನೀರು.
ಒಮ್ಮಿಗ್ಲಿನ ಜಾಸ್ತಿ ನೀರು ಹಾಕೋಬಾರ್ದ್ರಿ, ನೋಡ್ಕೊಂಡ ನೀರನ್ನು ಹಾಕೋಬೇಕ್ರಿ. ಬಾದುಷಾ ಮಾಡುವ ವಿಧಾನದಾಗ ವಿಧಾನ ಏನೈತಿಲ್ಲ ನಾವು ತೋರ್ಸಲ್ತಕತ್ತೀವ್ರಿ ಯಾವ ರೀತಿ ಮಾಡ್ಬೇಕು ಅನ್ನೋದನ್ನ. ಈಗ ರಕ್ಷಾಬಂಧನ ಮತ್ತು ರಕ್ಷಾಬಂಧನಕ್ಕೆ ಐತಿಲ್ಲ ಮನೆಯೊಳಗೆ ಮಾಡುವಂಥ ಸ್ವೀಟ್ ರೀ ಇದು. ಹೋಗಿ ಅಂಗಡಿ ಒಳಗೆ ಕೊಂಡು ತಂದ ಮಾಡೋದು ತಿನ್ನೋದಕ್ಕಿಂತ ಮನೆಯೊಳಗೆ ಮಾಡಿದ್ರೆ ರೀ ಅಗದಿ ಟೇಸ್ಟ್ ಕೂಡ ಇರ್ತೈತಿ, ಮಸ್ತ್ ಇರ್ತೈತಿ. ಮತ್ತು ಇದೇನೈತಿ ಕೇವಲ ಒಂದು ಹತ್ತು ನಿಮಿಷದಾಗ ರೆಡಿ ಆಗುವಂಥದ್ದು ರೀ. ನೋಡಿರಿ ಈ ರೀತಿ ಆಗ್ಬೇಕು. ಇನ್ನೊಂದು ಸ್ವಲ್ಪ ನಾದ್ಬೇಕ್ರಿ. ಇದಕ್ಕೆ ಏನಂತಿಲ್ಲ ಇನ್ನೊಂದು ಸ್ವಲ್ಪ ನಾವು ಮೊಸರು ಹಾಕೋಬೇಕಾಗಿತ್ತು, ಹಾಕೊಂಡಿಲ್ಲ. ಹಾಕೊಂಡ್ರು ನಡಿತೈತಿ ರೀ, ಹಾಕ್ಲಿಕ್ಕೂ ನಡಿತೈತಿ. ನಮ್ಮಲ್ಲಿ ಒಂದು ಸ್ವಲ್ಪ ಮೊಸರು ಐತ್ರಿ ಗಟ್ಟಿ ಹಂಗೆ, ಒಂದು ಒಂದು ಎರಡು ಚಮಚ ಆಗಷ್ಟು ಮೊಸರನ್ನ ಹಾಕ್ತೀವಿ ನೋಡ್ರಿ ಇದ್ರ ಇಷ್ಟ ರೀ. ಅದು ಆಲ್ರೆಡಿ ಮೊದಲ ಹಾಕಬೇಕಾಗಿತ್ತು, ನಾವು ಮರ್ತ್ ಮರ್ತ ಸೈಡ್ಗೆ ಇಟ್ಟಿದ್ದೀವಿ, ಅದು ನೋಡಿದ್ದಿಲ್ಲ, ಅದಕ್ಕಾಗಿ ಈಗ ನೆನಪಾಯ್ತು, ಈಗ ಹಾಕಾಕತ್ತೀನಿ ರೀ. ಇದು ಹಾಕಬೇಕಂತೇನಿಲ್ಲ, ಹಾಕ್ಲಿಕ್ಕೂ ನಡಿತೈತಿ. ಇನ್ನೇನಂತಿರಲಿ ಇದೊಂದು ಒಂದು ಹದಿನೈದರಿಂದ ಇಪ್ಪತ್ತು ನಿಮಿಷ ಏನಂತಿರಲಿ ಮುಚ್ಚಿಡೋಣ್ರಿ. ಈ ಬೇಕಾದಂಥದ ಸಕ್ಕರೆ ಪಾಕನ ರೆಡಿ ಮಾಡ್ಕೊಳ್ಳೋಣ ನೋಡ್ರಿ. ಅರ್ಧ ಕೆ ಜಿ ಆಗಷ್ಟ ನಾವು ಮೈದಾ ತೊಗೊಂಡೀವಿ ರೀ. ಅದಕ್ಕಾಗಿ ನಾವು ಅರ್ಧ ಕೆ ಜಿ ಅಷ್ಟ ಸುಗ ಸಕ್ಕರೆನ ತೊಗೊಳಂಗಿಲ್ಲ, ಒಂದು ಸ್ವಲ್ಪ ಕಡಿಮೆ ತೊಗೊಳ್ರಿ. ಒಂದು ನಾಲ್ಕುನೂರು ಗ್ರಾಮ್ ರೀ ಸಕ್ಕರೆನ ತೊಗೊಳ್ಳೋಣ. ನೋಡಿರಿ ನಾಲ್ಕುನೂರು ಗ್ರಾಮ್ ಆಗಷ್ಟ ನಾವು ಸಕ್ಕರೆನ ತೊಗೊಂಡೀವಿ ರೀ. ಇದಕ್ಕೆ ಏನೈತಿಲ್ಲ ಒಂದು ಗ್ಲಾಸ್ ಆಗಷ್ಟ ನೀರು ಬೇಕಾಕಾವ್ರಿ. ಒಂದು ನೀರು ಒಂದು ಗ್ಲಾಸ್ ಆಗಷ್ಟ ನೀರನ್ನ ಹಾಕೊಳ್ಳೋಣ. ನೋಡಿ ಒಂದು ಗ್ಲಾಸ್ ಆಗಷ್ಟ ನೀರನ್ನು ತೊಗೊಂಡು ಹಾಕಿವಿ ನೋಡ್ರಿ. ಈಗ ಸಕ್ಕರೆ ಪಾಕ ಏನೈತಿರ್ಲಿ ರೀ ಒಂದೇಳಿ ಬರುವವರೆಗೆ ಏನೈತಿಲ್ಲ ಕುದಿಸ್ಬೇಕ್ರಿ. ಚಲೋ ತಂಗೆ ಚಲೋ ತಂಗೆ ಕುದಿಸೋಣ್ರಿ ಒಂದೇಳಿ ಪಾಕ ಬರುವವರೆಗೆ. ಚಮಚಲ್ಲೇ ಸಹಾಯದಿಂದ ಏನೈತಿರ್ಲಿ ಯಾವತ್ತೂ ತಿರುತ್ತಾ ಇರ್ಬೇಕ್ರಿ. ನೋಡ್ಲಿ ನಮ್ಮ ಅಮೃತ ತಿರುಲಾತಾಳು.
ಇವತ್ತು ರವಿವಾರ ಸಾಲಿ ಸೂಟಿ ಐತಿ, ಇಲ್ಲೇ ಮನ್ಯಾಗ ಅದಾಳ್ರಿ. ಆಕಿನ ಮಾಡಾಕತ್ತಾಳ ಇದನ್ನೆಲ್ಲ. ಸಾವಕಾಸ್ತಿರು. ಇಲ್ಲಿ ನೋಡ್ರಿ, ಇಲ್ಲಿ ಒಂದು ಸ್ವಲ್ಪನ ಯಾಲಕ್ಕಿ ತೊಗೊಂಡಿನ್ರಿ ನಾ, ಯಾಲಕ್ಕಿ ಹಾಕೈತಿ ನೋಡ್ರಿ. ಸ್ವಲ್ಪ ಬುಂದಿ ಕಲರ್ ರೀ ಇದ್ರೆ ಹಾಕ್ರಿ, ಇರ್ಲಿಕ್ಕಿಲ್ಲ. ಸ್ವಲ್ಪ ಬುಂದೆ ಕಲರ್ ಹಾಕೇನ್ರಿ, ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರ್ಲತ್ತಂತ. ಮತ್ತೆ ಸ್ವಲ್ಪ ಚಲೋ ತಂಗಿ ತಿರುತ್ತಾ ಇರ್ಬೇಕ್ರಿ. ಹಂಗೆ ಪಾಕ ಒಂದೇಳಿ ಪಾಕ ಬರುವವರೆಗೆ ತಿರುತ್ತಾ ಇರ್ಬೇಕ್ರಿ ಇದನ್ನ. ಒಂದು ಎರಡರಿಂದ ಮೂರು ಲವಂಗ ಹಾಕಾಕತ್ತೀನಿ ನೋಡ್ರಿ. ಹಾಂ, ಇಲ್ಲಿ ನೋಡ್ರಿ, ಒಂದೇಳಿ ಪಾಕ ರೆಡಿ ಆಗೈತಿ ನೋಡ್ರಿ, ಬಂದತ್ ನೋಡ್ರಿ. ಈ ರೀತಿ ಒಂದೇಳಿ ಬರ್ಬೇಕ್ರಿ ನೋಡ್ರಿ. ಈ ರೀತಿ ಪಾಕನ ಬರ್ಬೇಕು ನೋಡ್ರಿ. ಈ ರೀತಿ ಪಾಕ ಬತ್ತಂದ್ರೆ ಏನಂತಿಲ್ಲ, ಕೆಳಗಡೆ ಇಳಿವಿ ಇಟ್ಬಿಡೋಣ್ರಿ. ಇನ್ನ ಗ್ಯಾಸನ್ನ ಬಂದ್ ಮಾಡಿ ನೋಡ್ರಿ. ಈಗ ಕೆಳಗಡೆ ಇಳಿ ಬಿಡೋಣ್ರಿ ಅದನ್ನ. ನೋಡ್ರಿ, ಒಂದು ಹದಿನೈದು ಇಪ್ಪತ್ತು ನಿಮಿಷ ಆಗೈತ್ರಿ ಇದು. ನೋಡ್ರಿ, ಈ ರೀತಿ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ, ಈ ರೀತಿ ಬಾಲುಷನ್ನ ರೆಡಿ ಮಾಡ್ಕೋಬೇಕ್ರಿ. ನೋಡ್ರಿ, ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ಈ ರೀತಿ ಲೇಯರ್ ಅಂದ್ರೆ ಪದರ ಪದರ ಉಸ್ತಾವ್ರಿ ಇವು, ಚಂದ ಬರುತ್ತೆ. ಅದಕ್ಕಾಗಿ ಈ ರೀತಿ ಮಾಡ್ಕೋಬೇಕು ನೋಡ್ರಿ. ಇದೇ ರೀತಿ ರೀ ಎಲ್ಲಾನು ಒಂದೊಂದಾಗಿ ರೆಡಿ ಮಾಡ್ಕೋಬೇಕು. ಮೊದಲಿಗೆ ರೆಡಿ ಮಾಡ್ಕೊಂಡ್ರಿ ಎಲ್ಲಾನು ನೋಡ್ರಿ. ಎಲ್ಲಾನ ಈ ರೀತಿ ರೆಡಿ ಮಾಡ್ಕೊಂತೀರಿ ನೋಡ್ರಿ. ನಾವೀಗ ಗ್ಯಾಸನ್ನ ಗ್ಯಾಸ್ ಹಚ್ಚಿವ್ರಿ. ಈಗ ಇನ್ನು ಎಣ್ಣೆನ ಒಂದು ಸ್ವಲ್ಪ ಬೆಚ್ಚ ಮಾಡ್ಕೊಂಡ್ರಿ. ಎಣ್ಣೆ ಕೂಡ ಏನಂತಿರಲ್ಲ, ಜಾಸ್ತಿ ಕುದ ಜಾಸ್ತಿ ಬೆಚ್ಚಗೆ ಮಾಡಬಾರ್ದು ಹೌದಲ್ಲ. ಎಣ್ಣೆ ಕೂಡ ಜಾಸ್ತಿ ಗರಂ ಮಾಡಬಾರ್ದು, ಮೀಡಿಯಮ್ ಆಗಿ ಇರ್ಬೇಕ್ರಿ. ಆವಾಗನ ಬಾದುಷ ಏನಂತಿಲ್ಲ ಅದ್ರಾಗ ಹಾಕಿ ಫ್ರೈ ಮಾಡ್ಕೋಬೇಕ್ರಿ. ಎಣ್ಣೆ ಗರಂ ಆಗೈತೆ ನೋಡ್ರಿ, ಹಾಕೊಂಡು ಒಂದೊಂದಾಗಿ. ಹ್ಞೂ ಅದ್ರ ಮೇಲೆ ಎಣ್ಣೆ ಹಾಕತ್ತಲ್ಲ ಹಂಗೆ.
ಯಾಕಂದ್ರೆ ಕಡಾವಣಿಗೆ ಸಣ್ಣ ಐತ್ರಿ, ಕ ಸಣ್ಣ ಕಡಾವಣಿಗೆ ಒಳಗೆ ನಾವು ಮಾಡಾಕತ್ತೀವಿ. ಆರಿಂದ ಏಳು ಕೂತಾವ್ರಿ ನಾವು ಸಣ್ಣ ಕಣ ಕಡಾವಣಿಗೆ ಒಳಗೆ ಮಾಡಾಕತ್ತೀವಿ. ಏಳು ಕೂತಾವ ನೋಡ್ರಿ ಬಾದುಷ. ಈ ಥರ ಚಲೋ ತಂಗಿ ಫ್ರೈ ಮಾಡ್ಕೊಳ್ರಿ. ಮೀಡಿಯಮ್ ಗ್ಯಾಸ್ ಏನೈತಿಲ್ಲ ಮೀಡಿಯಮ್ ಇಡ್ಬೇಕ್ರಿ. ಜಾಸ್ತಿ ಹೈ ಇದ್ರಾಗ ಹೈ ಒಳಗೆ ಇಡಂಗಿಲ್ಲ, ಲೋ ಒಳಗೆ ಇಡಂಗಿಲ್ಲ, ಒಂದು ಮೀಡಿಯಮ್ ರೀ. ಮೀಡಿಯಮ್ ಇಟ್ಕೊಂತ ತಿರುಗ್ತಾ ಇರ್ಬೇಕ್ರಿ ಅವತ್ತು ಒಂದೊಂದಾಗಿ. ಸಾಕಷ್ಟು ಏನೇ ಸಿಡಿದಿತ್ತು. ಸ್ವಲ್ಪ ಇದೇನೈತಿಲ್ಲ ಇನ್ನ ಗೋಲ್ಡನ್ ಕಲರ್ ಬರುವವರೆಗೆ ಏನೈತಿಲ್ಲ ಫ್ರೈ ಮಾಡ್ಕೊಂಡ್ರಿ ಚಲೋ ತಂಗಿ. ಇಲ್ಲಿ ನೋಡ್ರಿ, ಈ ರೀತಿ ಗೋಲ್ಡನ್ ಕಲರ್ ಬರೋವರೆಗೆ ನಾವು ಸ್ವಲ್ಪ ಫ್ರೈ ಮಾಡ್ಕೋಬೇಕು ನೋಡ್ರಿ. ನೋಡ್ರಿ ಒಂದು ಒಂದು ತೋರಿಸು. ಹ್ಞೂ ಇಲ್ಲಿ ನೋಡ್ರಿ, ಈ ರೀತಿ ಗೋಲ್ಡನ್ ಕಲರ್ ಬರ್ಬೇಕು ನೋಡ್ರಿ. ಮಸ್ತ್ ಕಾಣತ್ ನೋಡ್ರಿ, ಭಾರಿ ಚಂದ, ಎಷ್ಟು ಮಸ್ತ್ ಕಾಣತ್ ನೋಡ್ರಿ. ನೋಡ್ರಿ ಎಲ್ಲ ರೆಡಿ ಆಗ್ಯಾವ್ರಿ. ಇನ್ನು ಕೆಳಗಡೆ ತೆಳ ತೆಗಿಯನ್ರಿ ಅದನ್ನ ಒಂದು ಒಂದಾಗಿ ತೆಗಿಯನ್. ಈ ಲಾಸ್ಟಿಗೆ ನೋಡ್ರಿ, ಇದು ಲಾಸ್ಟ್ ಅಷ್ಟು ಅದಾವ. ಇವು ಒಂದು ನಾಲ್ಕೈದು ಅದಾವ ರೀ. ಇವೆಲ್ಲ ನಾಲ್ಕೈದು ಎಲ್ಲ ಫ್ರೈ ಮಾಡ್ಕೊಂಡು ಫ್ರೈ ಮಾಡ್ಕೊಂಡು ಏನೈತ್ರಲ್ಲ ಈ ರೀತಿ ನೋಡ್ರಿ ಮಾಡ್ಕೊಂಡಿವಿ. ಇದೇನೈತ್ರಲ್ಲ ಪಾಕ ರೆಡಿ ಐತ್ರಿ. ಇಲ್ಲಿ ಪಾಕ ರೆಡಿ ಐತಿ. ಪಾಕ ಒಳಗೆ ಎಲ್ಲ ಬಾದುಷನ ಹಾಕೊಂಡ್ರಿ. ಇದೇನೈತ್ರಲ್ಲ ಕೊನೆ ಸ್ಟೆಪ್ ರೀ ಇದು. ಇದ್ರೊಳಗೆ ಪಾಕ ಒಳಗೆ ಹಾಕಿದ್ವಿ ಅಂದ್ರೆ ಆಯ್ತು ರೀ. ಆ ನಂತರ ನಿಮ್ಗೆ ಯಾ ಯಾ ಎಷ್ಟು ಚಂದ ಆಗ್ಯಾವ, ಎಷ್ಟು ಮಸ್ತ್ ಆಗ್ಯಾವ ಅನ್ನೋದನ್ನ ನಿಮ್ಗೆ ಆ ನಂತರ ತೋರಿಸ್ತೀನಿ ರೀ. ಇಲ್ಲಿ ನೋಡ್ರಿ, ಇಲ್ಲ ಹಾಕ್ತೀವಿ ನೋಡ್ರಿ ಇಲ್ಲಿ ಪಾಕ್ನ್ಯಾಗ.
ನೋಡ್ರಿ, ಇಲ್ಲಿ ಎಲ್ಲ ಬಾಲುಷನ ಇದ್ರೊಳಗೆ ಹಾಕಿವ್ರಿ. ಸಕ್ರೆ ಪಾಕ್ ಒಳಗೆ ಹಾಕಿದೀವು. ಸಕ್ರೆ ಪಾಕ್ ಕೂಡ ಏನೈತ್ರಲ್ಲ ಸ್ವಲ್ಪ ಗರಂ ಇರ್ಬೇಕ್ರಿ. ಗರಂ ಇದ್ದಾಗನ ಹಾಕಿದೀವಿ ಅಂದ್ರೆ ಏನೈತ್ರಲ್ಲ ಸಕ್ಕರೆನ ಹೀರ್ಕೋತತ್ರಿ ಅದು. ಪಾಕನೆಲ್ಲ ಹೀರ್ಕೊಂತಂದ್ರೆ ಅಗದಿ ಮೃದುವಾಗಿ ಚೆನ್ನಾಗಿ ಬರ್ತಾವ್ರಿ ಇವು ಬಾಲುಷ. ಅದಕ್ಕಾಗಿ ಏನೈತ್ರಿ ಇದು ಪಾಕ್ ಒಳಗೆ ಹಾಕಿದೀವಿ ಅಂದಮೇಲೆ ಇನ್ನೊಂದು ಒಂದು ಹತ್ತು ಹದಿನೈದು ನಿಮಿಷ ಏನೈತ್ರಿ ಇದ್ರೊಳಗೆ ಬಿಡೋಣ್ರಿ. ಬಿಟ್ಟು ಆ ನಂತರ ತೆಗೆದು ನೋಡೋಣ್ರಿ ಎಷ್ಟು ಮಸ್ತ್ ಆಗಿರ್ತಾವೆ, ಹೆಂಗೆ ಆಗಿರ್ತಾವ ಅಂತ ನೋಡೋಣ್ರಿ ಆ ನಂತರ. ನೋಡ್ರಿ, ಒಂದು ಹದಿನೈದು ನಿಮಿಷ ಆತ್ರಿ ಬಿಟ್ಟು ನಾವು ಪಾಕ್ ಒಳಗೆ. ನೋಡ್ರಿ ಎಷ್ಟು ಮಸ್ತ್ ಬಂದ ನೋಡ್ರಿ. ಇಲ್ಲಿ ನೋಡ್ರಿ ಎಷ್ಟು ಭಾರಿ ಅದ ನೋಡ್ರಿ. ಬಾದುಷಾನ ನಾವು ಮನೆಯೊಳಗೆ ರೆಡಿ ಮಾಡಿ ನೋಡ್ರಿ, ಎಷ್ಟು ಭಾರಿ ಆಗ್ಯಾವ, ಮಸ್ತ್ ಆಗ್ಯಾವ ರೀ. ಪಾಕನ ಚಂದ ಚಲೋ ತಂಗಿ ಹೀರ್ಕೊಂಡೈತ್ರಿ, ಭಾರಿ ಮೃದುವಾಗಿ ಬಂದಾವ, ಭಾರಿ ಟೇಸ್ಟ್ ಕೂಡ ಅದಾವ ರೀ. ನೀವು ಕೂಡ ಟ್ರೈ ಮಾಡಿ ನೋಡ್ರಿ, ಮಸ್ತ್ ಆಕೈತ್ರಿ. ಹೆಂಗೆ ಆಗೈತಿ ಅನ್ನೋದನ್ನ ನೀವು ಕೂಡ ನಮ್ಮ ಕಮೆಂಟ್ನಾಗ ಹೇಳ್ರಿ. ಯಾರು ನಮ್ಮ ವಿಡಿಯೋಗಳು ನೋಡಾಕತ್ತಿರಲ್ಲ, ನಮ್ಮ ವಿಡಿಯೋಗಳನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಮತ್ತು ಹಂಗೆ ಕೂಡ ನಮ್ಗೆ ಸಪೋರ್ಟ್ ಕೂಡ ಮಾಡಿರಿ. ನಮಸ್ಕಾರ.